Hi, hello, welcome back to Vidhya Shree vlog. Yes, ಇವತ್ತು ವ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಒಂದು ಮದುವೆ ಫಂಕ್ಷನ್ ಇದೆ. ಸೊ ಫ್ಯಾಮಿಲಿ ಮದುವೆ ಫಂಕ್ಷನ್. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಅಂದರೆ ಸುಮ ಚಿಕ್ಕಮ್ಮ ನೋಡಿರ್ತೀರ ಅಲ್ವಾ, ಕುಸುಮ ಅವರಮ್ಮ. ಸೊ ಸುಮ ಚಿಕ್ಕಮ್ಮನ ಅಣ್ಣನ ಮಗಂದು ಮದುವೆ ಇದೆ. ಸೊ ಹಾಗಾಗಿ ದೊಡ್ಡಬಳ್ಳಾಪುರದಲ್ಲಿದೆ. ಸೊ ಅಲ್ಲಿಗೆ ಹೋಗಬೇಕು. ಎಲ್ಲರೂ ರೆಡಿ ಆಗೋ ಬ್ಯುಸಿಯಲ್ಲಿದ್ದಾರೆ. ಆ್ಯಂಡ್ ಮಮ್ಮಿ ಕೂಡ ರೆಡಿ ಆಗ್ತಿದ್ದಾರೆ. ಆ್ಯಂಡ್ ಅಜ್ಜಿಯವರು, ಸುಮ ಚಿಕ್ಕಮ್ಮ ಅವರು, ಸುಮ ಚಿಕ್ಕಮ್ಮ ಆ್ಯಕ್ಚುಲಿ 3 ಡೇಸ್ ಮುಂಚೆನೇ ಹೋಗಿದ್ದಾರೆ. ಸೊ ಈಗ ನಾವು ಹೋಗಬೇಕು. ಇನ್ನು ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಸೊ Chandu ಅವರೇನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬರಲ್ಲ ಅಂತ ಇಲ್ಲೇ ಇದ್ದಾರೆ. ಸೊ ಅವರೊಬ್ಬರೇ ಮನೆ ಹತ್ರ, ಇನ್ನೆಲ್ಲರೂ ಗೋಯಿಂಗ್. ಸೊ ಇವತ್ತು ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್ ಆಗ್ತೀವಿ. ಆ್ಯಂಡ್ ಎಸ್, ಈಗ ಫ್ಯಾಮಿಲಿ ವ್ಲಾಗ್ ಮಾಡೋಣ ಅಂತ ಶುರು ಮಾಡಿದ್ದೀನಿ. Let's start the vlog.
ಮದುವೆ ಇದ್ದಿದ್ದು ದೊಡ್ಡಬಳ್ಳಾಪುರದಲ್ಲಿ. ಸೊ ನಾವೆಲ್ಲರೂ ಕಾರ್ಗಳಲ್ಲಿ ಬರೋಷ್ಟೊತ್ತಿಗೆ ಸ್ವಲ್ಪ ಟೈಮೇ ಆಗಿತ್ತು. ಆ್ಯಂಡ್ ಜನ ಕೂಡ ರಶ್ ಆಗಿ ಹೋಗಿದ್ರು ಫೋಟೋಗೆಲ್ಲ. ಸೊ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡಿದ್ವಿ. ಆ ಹೊಸ ಮನೆಯವರು ಎಲ್ಲರೂ ಬಂದಿದ್ದರು. ಆ್ಯಂಡ್ ಅಜ್ಜಿಯವರು ಇನ್ನೂ ಬಂದಿರಲಿಲ್ಲ. ಸೊ ಅವ್ರಿಗೂ ಕಾಯ್ಕೊಂಡು ಕೂತಿದ್ವಿ.
ಚೆನ್ನಾಗಿದ್ದೀರಾ, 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 ಚೆನ್ನಾಗಿದ್ದೀರಾ. ಬರಲ್ಲಪ್ಪ ನಮ್ಮ ಹತ್ರಕ್ಕೆ.
ನಮ್ಗೆ ರಿಷಿಕಾ ನೋಡಿ ಎಷ್ಟು ಚೆನ್ನಾಗಿ ಪಿಳ್ಳಿ ಚಿಕ್ಕಪ್ಪನ ಹತ್ರ ಫೋಟೋ ತೆಗೆಸ್ಕೊಂಡ್ಲು. ಸೊ ಈಗ ಅವ್ಳನ್ನ ಎತ್ಕೊಂಡು ಹರಸಾಹಸ ಮಾಡ್ತಾ ಇದ್ದಾರೆ ಇವರೆಲ್ಲ.
ಏ, ಬಿಡಲ್ಲಂತೆ ಬಾ. ಓ.
ಫೈನಲಿ ಬಂದಿದ್ದು ಊಟದ ಕಡೆಗೆ. ಫೋಟೋ ಕಡೆ ಹೋಗೋದಾ, ಊಟದ ಕಡೆಗೆ ಹೋಗೋದಾ ಅಂತ ಥಿಂಕ್ ಮಾಡಿ ಎಲ್ಲರೂ ಡಿಸಿಷನ್ ತಗೊಂಡು, ಸೊ ಇವಾಗ ಬಂದಿರೋದು ಊಟದ ಕಡೆಗೆ. ಸೊ ಬತ್ತುನ ಮಂಜು ಚಿಕ್ಕಮ್ಮ ಎತ್ಕೊಂಡಿದ್ರು. ಸೊ ಅವ್ರನ್ನ ಎತ್ಕೊಂಡು ಊಟ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಊಟ ಮುಗಿಸ್ಕೊಂಡು ಬಂದು. ಆಮೇಲೆ ಬಂದಿದ್ದು ಫೋಟೋ ಹಿಡಿಸ್ಕೊಂಬರೋಕ್ಕೆ. ಅವ್ರಿಗೆಲ್ಲ ವಿಶ್ ಮಾಡಿ ಫೋಟೋ ಹಿಡಿಸ್ಕೊಂಡು ನಾವು ಬಂದು ಹೊರಗಡೆ ಬಂದ್ವಿ. ಸೊ ನಾನು, ಅಪ್ಪ, ಬತ್ತು ಎಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ವಿ. ಆ್ಯಂಡ್ ದೀಕ್ಷೆ ಕೂಡ ಬಂದಿದ್ಲು. ಫೋಟೋ ಹಿಡ್ಕೊಂಡ್ವಿ ನಾವು ಬತ್ತು ಜೊತೆ. ಅವಳು ಯಾಕೋ ಸ್ವಲ್ಪ ಜಾಸ್ತಿನೇ ಅಳ್ತಾ ಇದ್ಲು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್
ಊಟಕ್ಕೆ ಹೋಗಿ ಬಂದ್ಬಿಟ್ರಿ. ಜನ ಆಮೇಲೆ ಕಡಿಮೆ ಆಗ್ತಾರೆ ಅಂತ ಈಗ ಜನ ಸಿಕ್ಕಾಪಟ್ಟೆನೆ ಜಾಸ್ತಿ ಆಗೋರೆ. Full queue. ಏನ್ ಮಾಡೋದು? ಆ ಮಾಡು. ಈ ನಕ್ಸು ಈ.
ಎಲ್ಲರನ್ನೂ ಮಾತಾಡಿಸಿ, ಎಲ್ಲ ಗೆಟ್ ಟುಗೆದರ್ ಮಾಡಿ, ಐಸ್ ಕ್ರೀಮ್ ತಿನ್ಕೊಂಡು ಲಾಸ್ಟಲ್ಲಿ ಎಲ್ಲರೂ ಹೊರಟ್ವಿ.
ರೂಪಮ್ಮ, ಬಾಯ್. ಬಾಯ್.
ಸೊ ನಾವು ಅಲ್ಲಿಂದ ಮನೆಗೆ ಬಂದು, ಮನೆಯಿಂದ ನಮ್ಮ ಮನೆಗೆ ಬಂದು ನೆಕ್ಸ್ಟ್ ಡೇ malleshwaramಗೆ ಬಂದಿದ್ದೀವಿ.
ಬಾ.
ಟ್ರಾಫಿಕ್ ಜಾಮ್ ಆಗೋಗಿದೆ. ಸೊ malleshwaramಗೆ ಬಂದಿದ್ದೀವಿ. Chandu ಅವ್ರದ್ದು ಆಪ್ಟಿಕಲ್ಸ್ನ ರಿಪೇರಿ ಕೊಟ್ಟಿದ್ವಿ. ಸೊ ಸ್ವಲ್ಪ ಕ್ರ್ಯಾಶ್ ಆಗೋಗಿತ್ತು, ಅದಕ್ಕೆ. ಸೊ ಅದು ರೆಡಿಯಾಗಿ ಬಂದಿದೆ. ಸೊ ತಗೋತಾ ಇದ್ದಾರೆ ಒಳಗಡೆ. ಸಿಕ್ಕಾಪಟ್ಟೆ ರಶ್ ಇದೆ. ಬಟ್ ರೋಡ್ ಸೈಡಲ್ಲಿರೋ ಅಂಗಡಿಗಳನ್ನೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಫುಲ್ ಖಾಲಿ ಖಾಲಿ ಆಗೋಗ್ಬಿಟ್ಟಿದೆ. ನಾನು ತೇಜು ಬಂದಾಗ ಎಷ್ಟು ಅಂಗಡಿಗಳಿತ್ತು. ಸೊ ಇದೆಲ್ಲ ಫುಲ್ ಖಾಲಿ ಆಗೋಗ್ಬಿಟ್ಟಿದೆ, ಎಲ್ಲ ತೆಗೆಸ್ಬಿಟ್ಟಿದ್ದಾರೆ. I think ಏನೋ ರೂಲ್ಸ್ ಜಾರಿ ಮಾಡಿರ್ತಾರೆ ಅನ್ಕೊಂಡಿದೀನಿ. ಅಷ್ಟು ಅಂಗಡಿಗಳನ್ನೆಲ್ಲ ಖಾಲಿ ಮಾಡೋದು ಅಂದ್ರೆ ಏನ್ ಸುಮ್ನೆ ಅಲ್ಲ, ಎಲ್ಲ ಖಾಲಿ ಆಗೋಗ್ಬಿಟ್ಟಿದೆ. ಬಟ್ 8th cross ಒಳಗಡೆ ತರಕಾರಿ ಅಂಗಡಿ, ಫ್ಲವರ್ಸು ಅದೆಲ್ಲ ಇದೆ. ಬಟ್ ಇಲ್ಲಿ ಸೈಡಲ್ಲಿ ಬಟ್ಟೆ ಅಂಗಡಿಗಳು, ಶೂಸ್, ಚಪ್ಲೀಸ್ದು ಅದೆಲ್ಲ ಇತ್ತಲ್ಲ, ಎಲ್ಲ ತೆಗೆಸ್ಬಿಟ್ಟಿದ್ದಾರೆ. ಸೈಡಲ್ಲೆಲ್ಲ ಇರ್ತಿತ್ತು ಅಂಗಡಿಗಳು, ಇಲ್ಲೆಲ್ಲ ಇರ್ತಿತ್ತು, ಯಾವ್ದು ಇಲ್ಲ, ಎಲ್ಲ ಖಾಲಿ ಖಾಲಿ. malleshwaramಗೆ ಬಂದಿದ್ದ ಕೆಲ್ಸ ಮುಗೀತು. ಈಗ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ. ಸೊ Chandu ಅವರು ದೇವಸ್ಥಾನಕ್ಕೆ ಹೋಗೋಣ ಥರ್ಸ್ಡೇ ಅಂತ ಹೇಳಿದ್ದಾರೆ. ಯಾವ ದೇವಸ್ಥಾನ? ಸಾಯಿಬಾಬಾ. ಅದೇ ಲಕ್ಷ್ಮೀ ನರಸಿಂಹಸ್ವಾಮಿ ಅಂದ್ರೆ ಅದು ಓಪನ್ ಇರುತ್ತೋ ಇಲ್ಲೋ ಇಷ್ಟೊತ್ತಿಗೆ? ಅಲ್ಲಿ ಇಷ್ಟೊತ್ತಲ್ಲಿ 5:30. ನೋಡೋಣ, ಫಸ್ಟ್ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿಂದ ವಾಕ್ ಆಗುತ್ತೆ ಅಂತ 8th ಕ್ರಾಸಲ್ಲಿ ಇದ್ದೀವಿ. ಸೊ ಇಲ್ಲಿಂದ ವಾಕ್ ಆಗುತ್ತೆ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. Evening walk in Malleshwaram streets.
malleshwaramಲ್ಲಿ ಬಂದು ಮಾರ್ಕೆಟಿಗೆ ಬಂದಿದ್ದೀವಿ ಅಂದರೆ ನನಗೆ ಫ್ಲವರ್ಸ್ ನೋಡಿ ಸಿಕ್ಕಾಪಟ್ಟೆ ಕ್ರೇಜ್ ಶುರು ಆಗುತ್ತೆ. ಸೊ ಬಟ್ ಈಗ ಯಾಕೋ ರೇಸ್ ಆಗೋಗ್ಬಿಟ್ಟಿದೆ ಫ್ಲವರ್ಸ್ ಮತ್ತೆನೇ. ಬಟ್ ಇಲ್ಲಿಗಿಂತ 8th ಕ್ರಾಸಲ್ಲಿ, ಅಂದರೆ ನಾವು ಡೈಲಿ ತೊಗೊಳೋದಕ್ಕೆ 8th ಕ್ರಾಸಲ್ಲಿ ಕಡಿಮೆ ಇತ್ತು ನಾನು ಕೇಳಿದಾಗ. ಇಲ್ಲಿ ಸ್ವಲ್ಪ ಡಬಲ್ ಹೇಳ್ತಿದ್ದಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಂತೂ ಫ್ಲವರ್ಸ್ ಅಂತೂ ಫ್ರೆಶ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಬಂದಿದ್ದು ಸಾಯಿಬಾಬಾ ದೇವಸ್ಥಾನಕ್ಕೆ. ಸಾಯಿಬಾಬಾ ದೇವಸ್ಥಾನಕ್ಕೆ ನಾವು ಯಾವಾಗಲೂ ರೋಸ್ ತೊಗೊಂಡೋಗಿ ಕೊಡ್ತೀವಿ. ಸೊ ಬಾಬನ ಪಾದದ ಹತ್ರ ಇಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಸಿಕ್ಕಾಪಟ್ಟೆನೇ ರಶ್ ಇತ್ತು, because ನಾವು ಹೋಗಿದ್ದು ಸಂಜೆ 5:30, 5:45 ಅಲ್ಲಿ ರೀಚ್ ಆಗಿದ್ದಿದ್ದು. ಸೊ ಅಲ್ಲಿ ಆರಾಧನೆ ಇರುತ್ತೆ 6 ಓ ಕ್ಲಾಕಿಂದ 6:30ವರೆಗೂ. ಸೊ ಅದಕ್ಕೋಸ್ಕರನೇ ಸಿಕ್ಕಾಪಟ್ಟೆ ಜನನೂ ಕೂಡ ಬರ್ತಾರೆ ಅಲ್ಲಿಗೆ. ನಾವು ರೋಸ್ ತೊಗೊಂಡೋಗಿ ನಾವು ಕೂಡ ಪ್ರೇಯರ್ಸ್ ಎಲ್ಲ ಮಾಡ್ಕೊಂಡು ಬರೋಣ ಅಂತ ನಾನು ಏನು ಡಿಸೈಡ್ ಆಗಿರಲಿಲ್ಲ ಅಲ್ಲಿ ಪ್ರೇಯರ್ ಅಟೆಂಡ್ ಮಾಡೋಣ ಅಂತ. ಜಸ್ಟ್ ಹೋಗಿ ಲೈಕ್ ಏನು ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗಿದ್ದು. ಸ್ವಲ್ಪ ಗ್ಯಾಪಲ್ಲಿ ಒಂದು ಸೆಲ್ಫಿ ತೊಗೊಂಡು ಹಾಗೆ ನಾವು ಪ್ರಾರ್ಥನೆಗೂ ಕುತ್ಕೊಂಬಿಟ್ವಿ ಅಲ್ಲೇ. ಸೊ ಆರಾಧನೆ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತಿದ್ದೀವಿ. ಸೊ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ನೋಡಿ.
ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.
ಎಲ್ಲ ಮುಗೀತು. ಸೊ 6:30 ಹಂಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸಿಕ್ಕಾಪಟ್ಟೆ ಬ್ಲೆಸ್ಡಾಗಿ ಆಯಿತು, ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಆಯಿತು. ಅದಾಗಿದ ತಕ್ಷಣ ನಮಗೆ ಪ್ರಸಾದದ ಕಡೆ ಹೋಗಬೇಕಿತ್ತು. ಸೊ ಪ್ರಸಾದ ಬಂದು ಇವತ್ತು ಖಾರ ಪೊಂಗಲ್ ಇತ್ತು, ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ಹೊರಗಡೆ ನೋಡಿ ಎಷ್ಟು ಜನ ಬಂದ್ಬಿಟ್ಟಿದ್ದಾರೆ ಅಂತ.
ಎಷ್ಟು ಜನ, ಎಷ್ಟು ದೊಡ್ಡ ಕ್ಯೂ ಆಗೋಗ್ಬಿಟ್ಟಿದೆ. ನಾವು ಹೋಗ್ಬೇಕಾದ್ರೆ ಕ್ಯೂನೇ ಇರಲಿಲ್ಲ, ಈಗ ಫುಲ್ ಕ್ಯೂ ರಶ್ ಆಗೋಗ್ಬಿಟ್ಟಿದ್ದಾರೆ ಜನ.
ನಿಮ್ಮಂಥ ದಾನಿಗಳಿಂದಲೇ ಸಾಧ್ಯ. ಹಾಗಾಗಿ ದಯವಿಟ್ಟು ಯಾರು ಕೂಡ ಹಾಗೆ ಒಮ್ಮೆ ತಮ್ಮ ಕೈಲಾದಂಥ ಸಣ್ಣ ಸಹಾಯವನ್ನು ತಮ್ಮ ಮುಂದೆ ಇರುವ ಕಾಣಿಕೆ
ಪ್ರಸಾದ ಅಂತೂ ಸೂಪರಾಗಿತ್ತು. ಆ್ಯಂಡ್ ಸಿಕ್ಕಾಪಟ್ಟೆ ರಶ್ ಜನನೂ ಇದ್ದರು. ಇದಾದ್ಮೇಲಿಂದ ನಾವು ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಬೇಗ ದರ್ಶನ ಆಗಿದ್ದು ಒಳ್ಳೆಯದೇ ಆಯಿತು. ಅದೆಲ್ಲ ತಿಂದು ಮನೆ ಕಡೆ ಬಂದ್ವಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ. So thank you for watching this vlog. Lots of love. Thank you.